A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಫ್ರೀ ಮಾಡಿಬಿಟ್ಟಿದ್ದೀನಿ ಯೂಟ್ಯೂಬಲ್ಲಿ. ಸುಮಾರು ಜನ ಮಕ್ಕಳು ಈಗ ಇಲ್ಲೇ ಇದ್ರು, ಮಾದರಳ್ಳಿಯಿಂದ ಬರ್ತಾಯಿದ್ರು ಮಕ್ಕಳು, ಕೆರಗೋಡಿಂದ ಬರ್ತಾಯಿದ್ರು. ಕೆರಗೋಡಿಂದ ಹೋಗೋ ಬರೋಕ್ಕೆ ಒಂದು ನಲ್ವತ್ತು ನಿಮಿಷ ಆಗುತ್ತೆ. ಮತ್ತು ಕರ್ಕೊಬರೋಕೆ ಒಂದಾಳು, ಕರ್ಕೊಬರೋಕ್ಕೆ ಇನ್ನೊಬ್ರು ಹೋಗ್ಬೇಕಾಗತ್ತೆ. ಮತ್ತು ಫೀಸು ಇರುತ್ತೆ, ಸ್ಕೂಲ್ ಫೀಸ್ ಇರುತ್ತೆ. ಮಕ್ಕಳು ಎನರ್ಜಿ, ಸ್ಕೂಲ್ ಹೋಗಿ ಬಂದಿರ್ತಾರೆ, ಪುನಃ ಟ್ಯೂಷನ್ಗೆ ಅಲ್ಲಿಂದ ಬರಬೇಕು. ಹೋಗೋ ಬರೋ ಟೈಮಲ್ಲೇ ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಲಿ ಅಂದ್ಬಿಟ್ಟು ಕಳೆದ ಒಂದು ವರ್ಷದಿಂದ ಬೆಳಿಗ್ಗೆ ಐದುವರೆಯಿಂದ ಸಾಯಂಕಾಲ ಹತ್ತುವರೆ ಗಂಟೆ ಎಫರ್ಟ್ ಹಾಕಿ ಕಂಪ್ಲೀಟ್ ನವೋದಯ ಸಿಲೆಬಸ್ನ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಪೂರ್ತಿ ಯಾರೇ ಆಗಲಿ ಜಸ್ಟ್ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡೋರಿಗೆ ಒಂದು ಎಂಟು ಬುಕ್ಕು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಎಲ್ಲ ನಾನೇ ರೆಡಿ ಮಾಡಿರೋದು. ಎಂಟು ಬುಕ್ಕು ವಾಟ್ಸಪ್ಪಲ್ಲಿ ಅವ್ರದ್ದು ಮುಖ, ಹೆಸರು ಗಿಸ್ರು ಏನು ನೋಡೋಕೆ ಹೋಗಲ್ಲ, ಜಸ್ಟ್ ಸೆಂಡ್ ಮಾಡ್ತಾ ಇರ್ತೀನಿ. ಮತ್ತು you YouTube link ಕಳಿಸ್ಕೊಡ್ತಾ ಇದ್ದೀನಿ, ಮಕ್ಕಳದ್ದು ಕ್ವಾಲಿಟಿ ಎಜುಕೇಷನ್ ಇಂಪ್ರೂವ್ ಆಗಲಿ ಅಂತ. ಮತ್ತು ಎಲ್ಲ ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಇದು ಮಾಡಿದ್ದೀನಿ ಎಲ್ಲ, ಕನ್ನಡ ಮತ್ತು ಇಂಗ್ಲೀಷು. ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಕನ್ನಡ ಇದ್ದರೆ ರೈಟ್ ಹ್ಯಾಂಡ್ ಸೈಡಲ್ಲಿ ಇಂಗ್ಲೀಷ್ ಇರುತ್ತೆ. ಇಂಗ್ಲೀಷು ಫಸ್ಟ್ ಸೆಂಟೆನ್ಸ್ ಓದ್ತಾರೆ, ಫಸ್ಟ್ ಸೆಂಟೆನ್ಸ್ ಓದ್ ಓದ್ತಾರೆ, ಅದೇನೋ ಅರ್ಥ ಆಗಲಿಲ್ಲ ಅಂದರೆ ಕನ್ನಡ ನೋಡಿ ಅರ್ಥ ಮಾಡ್ಕೊಳ್ತಾರೆ. ಸೊ ಈ ಥರ ಓದೋದ್ರಿಂದ ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗೆ ಈ ಇನ್ನೂ ಚೆನ್ನಾಗಿ ಇಂಗ್ಲೀಷ್ ಓದೋದು ಕಲ್ತ್ಕೋಬೋದು, ಮತ್ತು ಕನ್ನಡ ಮೀಡಿಯಮ್ ಮಕ್ಕಳಿಗೆ ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ. ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಕಂಪ್ಲೀಟು ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಎಲ್ ಕೆ ಜಿಯಿಂದ ಐದನೇ ಕ್ಲಾಸುವರೆಗೂ ಒಂದು ಇಪ್ಪತ್ತೈದು ಬುಕ್ ರೆಡಿ ಮಾಡಿ ಇಟ್ಟಿದ್ದೀನಿ. ಅದನ್ನು ಪಾಠ ಮಾಡೋಕ್ಕೆ ಇನ್ನೂ ಟೈಮ್ ಸಿಕ್ಕಿಲ್ಲ. ನಾನು ಅದನ್ನು ಪಾಠ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಆಲ್ ಓವರ್ ಕರ್ನಾಟಕ ಒಂದು ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಶಾಲೆಗಳಿದೆ, ಪ್ರಾಥಮಿಕ ಸರ್ಕಾರಿ ಶಾಲೆಗಳಿದೆ. ಮೊನ್ನೆ ಮೊನ್ನೆ ಕೀಲಾರಕ್ಕೆ ಹೋಗಿದ್ದೆ, ನಮ್ಮ ರೈತ ಸಂಘದ ಮುಖಂಡರು ಒಂದು ವಿಡಿಯೋ ಕಳಿಸಿದ್ರು, ಫೋನ್ ಮಾಡಿ ಅಲ್ಲಿ ಕೀಲಾರಕ್ಕೆ ಹೋಗಿದ್ದೆ. ತುಂಬ ಚೆನ್ನಾಗಿದೆ ಸರ್. ಒಂದು ಸ್ಮಾರ್ಟ್ ಟಿ ವಿ ಇದೆ, ಒಂದು ಎಪ್ಪತ್ತೆರಡು ಇಂಚಿನ ಸ್ಮಾರ್ಟ್ ಟಿ ವಿ ಇದೆ. ಜಸ್ಟ್ ನಮ್ಮಂಥವ್ರು ಯಾರು ಪಾಠ ಮಾಡಿ ಬಿಟ್ಬಿಟ್ಟು ಪಿ ಡಿ ಎಫ್ ನೋಟ್ಸ್ ಏನೋ ಕೊಟ್ಬಿಟ್ರೆ ಮಕ್ಕಳು ಅಲ್ಲೇ ಜೆರಾಕ್ಸ್ ಮಾಡಿಕೊಂಡು ಟಿ ವಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಏನಾರ ಟೈಮ್ ಸಿಕ್ಕಿದ್ರೆ ಅದನ್ನು ಕವರ್ ಮಾಡ್ತೀನಿ. ಈಗ ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಮಕ್ಕಳಿಗೆ ಕಂಪ್ಲೀಟ್ ಸಿಲೆಬಸ್ ಕಂಪ್ಲೀಟ್ ಆಗಿದೆ. ಪುನಃ ಮೂರನೇ ಕ್ಲಾಸ್, ಎರಡನೇ ಕ್ಲಾಸ್, ಒಂದನೇ class, L K G, U K ಜಿಗೂ ಬೇಕಾದರೂ ನಾನು ಕಂಪ್ಲೀಟ್ ಮಾಡ್ತೀನಿ. ಟೈಮ್ ತೊಗೊಂಡು ಅದನ್ನು ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಕಂಪ್ಲೀಟ್, ಅದು ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ ಮಕ್ಕಳು ಮತ್ತು ಕನ್ನಡ ಮೀಡಿಯಂ ಮಕ್ಕಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಇದನ್ನು ಮಾಡ್ತಾ ಇದ್ದೀನಿ ಸರ್. ನಾನು ಸುಮಾರು ಪೇರೆಂಟ್ಸ್ ಜೊತೆಲೆಲ್ಲ ಇಂಟ್ರಾಕ್ಟ್ ಮಾಡಿದ್ದು. ಮತ್ತು ಲಾಸ್ಟ್ ಇಯರ್ ಒಂದಿಬ್ಬರು ಹುಡುಗನು ಟ್ರೈನ್ ಅಪ್ ಮಾಡಿದೆ. ನಾನು ನರ್ಸರಿ ಸ್ಕೂಲ್ ರನ್ ಮಾಡ್ತಾ ಇದ್ದೀನಿ. ಜೀವನಕ್ಕೆ ಏನು ಮಾಡ್ತೀನಿ ಅಂದರೆ ನರ್ಸರಿ ಸ್ಕೂಲ್ ರನ್ ಮಾಡ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ಸಾಯಂಕಾಲ ಆಫ್ಲೈನ್ ಕೋಚಿಂಗ್ ಮಾಡ್ತೀನಿ. ನರ್ಸರಿ ಸ್ಕೂಲ್ ಮಕ್ಕಳು ಯಾವ ರೀತಿ ಟ್ರೈನಿಂಗ್ ಮಾಡ್ತಾ ಇದ್ದೀನಿ ಅಂದರೆ, ಸಾಮಾನ್ಯ ಎಲ್ಲ ನರ್ಸರಿ ಸ್ಕೂಲ್ ಏನು ಮಾಡ್ತಾರೆ ಅಂದರೆ ಯಾವುದೋ ಒಂದು ಕಂಪ್ನಿ ಕೊಡ್ತಾರೆ ಒಂದಿಷ್ಟು ಬುಕ್ಕು, ವರ್ಷ ಪೂರ್ತಿ ಅದನ್ನೇ ಇದು ಮಾಡ್ತಾರೆ, ತಿರುವಾಗ ಮಚ್ಚಾಕೊಂಡು ವರ್ಷ ಪೂರ್ತಿ ಅದನ್ನೇ ಪಾಠ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂದರೆ ಒಂದು ಮಗು ಕರ್ಕೊಡ್ತೀನಿ, ಒಂದು ಮಗು ನೋಡಿಕೊಂಡು ಅವ್ರಿಗೆ ಫಸ್ಟು ಕ್ರಯಾನ್ಸ್ ಅಂತ ಬರುತ್ತೆ, ಪೆನ್ಸಿಲ್ ದೊಡ್ಡದು, ಅದ್ರಲ್ಲಿ ಬರೆಯೋಕ್ಕೆ ಹೇಳ್ತೀನಿ. ಅವ್ರು ಯಾವ ಹೈಟಿಗೆ ಬರೀತಾರೆ ಆ ಹೈಟ್ಗೆ ಲ್ಯಾಪ್ಟಾಪಲ್ಲಿ ನಾನು ಬುಕ್ನ ರೆಡಿ ಮಾಡಿಬಿಟ್ಟು ಅವ್ರಿಗೆ ತಿದ್ದಕ್ಕೆ ಕೊಡ್ತೀನಿ. ಪ್ರತಿಯೊಂದು ಎರಡು ಅಕ್ಷರ, ಮೂರು ಅಕ್ಷರ ಮತ್ತು ಇಂಗ್ಲೀಷೆಲ್ಲ ಯೂಸ್ ಆಗುತ್ತೆ.
ನೀವು ನೋಡಿರ್ಬೋದು, ಇವನು ಲಕ್ಷ ಎಲ್ಲ ಕೊಟ್ಬಿಟ್ಟು ಇಲ್ಲಿ ಮಂಡ್ಯದಲ್ಲಿ ಸುಮಾರು ಸ್ಕೂಲು ಕಳಿಸ್ತಾ ಇರ್ತಾರೆ ಮಕ್ಕಳೆಲ್ಲ. ಅಲ್ಲಿ ಮಕ್ಕಳು ಮೂರನೇ ಕ್ಲಾಸ್ ಮಕ್ಕಳು ಮೂರನೇ ಕ್ಲಾಸ್ ಪುಸ್ತಕ ಓದಕ್ಕೆ ಬರಲ್ಲ, ಎರಡನೇ ಕ್ಲಾಸ್ ಮಕ್ಕಳು ಎರಡನೇ ಕ್ಲಾಸ್ ಪುಸ್ತಕ ಓದಲ್ಲ, ಸುಮ್ಮನೆ ಬಿಲ್ಡಿಂಗ್ ನೋಡ್ಬಿಟ್ಟು ಫೀಸ್ ಕಟ್ತಾ ಇದ್ದಾರೆ. ನಮ್ಮ ಎಲ್ ಕೆ ಜಿ ಮಕ್ಕಳು, ನಮ್ಮ ಇದರಲ್ಲಿ ಯು ಕೆ ಜಿ ಮಕ್ಕಳು ಯು ಕೆ ಜಿ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಕನ್ನಡ ಬುಕ್ಕು ಸ್ಪಷ್ಟವಾಗಿ ಓದ್ತಾರೆ, ಸ್ಪಷ್ಟವಾಗಿ ಓದ್ಬಿಟ್ಟು ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡ್ತಾರೆ ಟೀಚರ್ ಥರ. ಮತ್ತು first standard C B S C text ಬುಕ್ನ ಸ್ಪಷ್ಟವಾಗಿ ಓದ್ಬಿಟ್ಟು ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡ್ತಾರೆ. First standard C B S C ಗಣಿತ ಪುಸ್ತಕನ ಕೊಟ್ಟರೆ ಸಾಲ್ವ್ ಮಾಡ್ತಾರೆ. ಆ ಲೆವೆಲ್ಗೆ ಮಕ್ಕಳು ಇಂಪ್ರೂವ್ ಆಗ್ತಾರೆ. ಸಂಸ್ಥೆ ಅಂದ್ಬಿಟ್ಟು ಸರ್ವೆ ಮಾಡಿತ್ತು all over India, private school, government school ಎಲ್ಲ ರಾಜ್ಯದ್ದು ಸರ್ವೆ ಮಾಡಿತ್ತು. ಮತ್ತು ಇವತ್ತು ಒಂದು ಪ್ರಕ ಪ್ರಕಾರ ಅಂದ್ಬಿಟ್ಟು ಪರಕ್ ಅಂದ್ಬಿಟ್ಟು ಒಂದು ಸಂಸ್ಥೆ ಸರ್ವೆ ಮಾಡಿದೆ. ಆ ಸಂಸ್ಥೆ ರಿಪೋರ್ಟ್ ಏನು ಹೇಳುತ್ತೆ ಅಂದರೆ, ದೇಶದಲ್ಲಿ ಶೈಕ್ಷಣಿಕ ಗುಣಮಟ್ಟದ ಶಿಕ್ಷಣದ ಗುಣಮಟ್ಟ ತಳಮಟ್ಟಕ್ಕೆ ಇಳಿದಿದೆ ಅಂತ. ಐದನೇ ಕ್ಲಾಸ್ ಓದ್ತಾ ಇರೋ ನೂರು ಮಕ್ಕಳಲ್ಲಿ ಎಪ್ಪತ್ತು ಮಕ್ಕಳಿಗೆ ಭಾಗಾಕಾರ ಬರಲ್ಲ ಅಂತ ಹೇಳ್ತಾ ಇದೆ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ. ನಾನು ಕಳೆದ ಮೂರು ವರ್ಷದಿಂದ ಎಲ್ ಕೆ ಜಿಯಿಂದ ಎಸ್ ಎಲ್ ಸಿ ಮಕ್ಕಳು ಮಕ್ಕಳವರೆಗೂ ಪಾಠ ಮಾಡ್ತೀನಿ. ನನಗೂ ಅದರ ಅನುಭವ ಆಗಿದೆ. ಪ್ರೈವೇಟ್ ಸ್ಕೂಲರಾಗಿರಲಿ ಗೌರ್ಮೆಂಟ್ ಸ್ಕೂಲರಾಗಲಿ ಐದನೇ ಕ್ಲಾಸಲ್ಲಿ ನೂರು ಜನ ಮಕ್ಕಳು ಓದ್ತಾ ಇದ್ದರೆ ಎಪ್ಪತ್ತು, ಸುಮಾರು ಆಲ್ಮೋಸ್ಟ್ ಎಪ್ಪತ್ತು ಮಕ್ಕಳಿಗೆ ಭಾಗಾಕಾರ ಬರಲ್ಲ. ಮತ್ತು ಐದನೇ ಕ್ಲಾಸಲ್ಲಿ ಓದ್ತಿರೋ ನೂರು ಮಕ್ಕಳಲ್ಲಿ ಐವತ್ತು ಮಕ್ಕಳಿಗೆ ಆ ಐದನೇ ಕ್ಲಾಸ್ ಕನ್ನಡ ಪುಸ್ತಕ ಮತ್ತು ಇಂಗ್ಲೀಷ್ ಪುಸ್ತಕ ಓದೋಕ್ಕೆ ಬರಲ್ಲ. ಇದು ಸರ್ವೆ ರಿಪೋರ್ಟು ಹೇಳ್ತಾ ಇದೆ, ನಾನು ಪರ್ಸನಲ್ ಎಕ್ಸ್ಪೀರಿಯನ್ಸು ಆಗಿದೆ. ಗುಣಮಟ್ಟದ ಶಿಕ್ಷಣ ಈ ಲೆವೆಲ್ಗೆ ಇಳಿದ್ಬಿಟ್ಟಿದೆ. ಶೈಕ್ಷಣಿಕ ಶಿಕ್ಷಣ ಪೂರ್ತಿ ಆಲ್ ಓವರ್ ಇಂಡಿಯಾ, ಪರ್ಟಿಕ್ಯುಲರ್ಲಿ ಕರ್ನಾಟಕದಲ್ಲಿ ಈ ಮಟ್ಟಕ್ಕೆ ಇಳಿದಿದೆ. ಇವರು ಸರ್ಕಾರ ಯಾವುದೋ ತಲೆ ಕೆಡಿಸ್ಕೊತಾ ಇಲ್ಲ, ಎಲ್ಲ ಎನ್ ಇ ಪಿ ಅಂತ ಜಾರಿಗೆ ಮಾಡಿದ್ದಾರೆ. ಅದನ್ನು ಪೊಲಿಟಿಕಲ್ ಡಿಫರೆನ್ಸ್ ಇರೋದ್ರಿಂದ ಅದನ್ನ ಸರಿಯಾಗಿ ಜಾರಿಗೆ ತರ್ತಾ ಇಲ್ಲ. ಅದನ್ನು ಜಾರಿಗೆ ತಂದರೆ ಒಂದು ಸ್ವಲ್ಪ ಗುಣಮಟ್ಟ ಇಂಪ್ರೂವ್ ಆಗುತ್ತೆ. ಮಕ್ಕಳದೆಲ್ಲ ಸಿಲೆಬಸ್ ಎಲ್ಲ ಮತ್ತು ಸಬ್ಜೆಕ್ಟ್ ಎಲ್ಲ ಆಯ್ಕೆ ಮಾಡೋಕ್ಕೆಲ್ಲ ಇದು ಕೊಟ್ಟಿದ್ದಾರೆ, ಅವರಿಗೆ ಸ್ವತಂತ್ರ ಕೊಟ್ಟಿದ್ದಾರೆ ಮಕ್ಕಳಿಗೆ. ನನಗೆ ಈ ಸಬ್ಜೆಕ್ಟ್ ಇಷ್ಟ ಇಲ್ಲ ಬಿಟ್ಬಿಟ್ಟು ಬೇರೆ ಸಬ್ಜೆಕ್ಟ್ ಹೋಗ್ಬೋದು, ಆ ರೀತಿ ಎಲ್ಲ ಸ್ವತಂತ್ರ ಕೊಟ್ಟಿದ್ದಾರೆ. ಮತ್ತು ಅವರು N C R T book ಎಲ್ಲ ರಿಸರ್ಚ್ ಮಾಡಿ ಅವ್ರು ಇದು ಮಾಡಿರೋದು. ಯಾವುದು ಎನ್ ಇ ಪಿ ಏನು ಮಾಡಿದ್ದಾರೆ, ಎನ್ ಇ ಪಿ ಸಿಲೆಬಸ್ ಎಲ್ಲ ಆ ರೀತಿ ರಿಸರ್ಚ್ ಮಾಡಿ ಇದು ಮಾಡಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಶೈಕ್ಷಣಿಕ ಗುಣಮಟ್ಟ ಇಂಪ್ರೂವ್ ಆಗುತ್ತೆ. ಸೊ ಅಲ್ಲಿ ತನಕ ಏನು ಮಾಡೋದು, ಸ ಅಲ್ಲಿ ತನಕ ಏನು ಮಾಡೋದು, ಅದಕ್ಕೋಸ್ಕರ ನಾನು ನನ್ನ ಕೈಲಾದಷ್ಟು ಏನು ಇದು ಮಾಡ್ಬೋದು ಅದನ್ನು ಆನ್ಲೈನಲ್ಲಿ ಇದು ಮಾಡ್ತಾ ಇದ್ದೀನಿ. ಕಳೆದ ಮೂರು ವರ್ಷದಿಂದ ಅಲ್ಲೆಲ್ಲ ಆಫ್ಲೈನಲ್ಲಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಅದರಲ್ಲೂ ಪರ್ಟಿಕ್ಯುಲರ್ ಹೆಣ್ಮಕ್ಳಿಗೆ ಫ್ರೀ ಆಫ್ ಕಾಸ್ಟು ಬುಕ್ಕು ನಾನೇ ಪ್ರೊವೈಡ್ ಮಾಡ್ತಾ ಇದ್ದೆ, ಮತ್ತು ಪಾಠನೂ ನಾನು ಫ್ರೀ ಆಫ್ ಕಾಸ್ಟು ಮಾಡ್ತಾ ಇದ್ದೆ. ಮತ್ತು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಸ್ವಲ್ಪ ಇಂಡಿಸಿಪ್ಲಿನ್, ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದು, ಇಂಡಿಸಿಪ್ಲಿನ್ ಫ್ರೀಯಾಗಿ ಮಾಡ್ತಾನಲ್ಲ, ಕೊಟ್ಟಷ್ಟು ಕಲ್ತಷ್ಟು ಕಲ್ತ್ಕೊ ಬರಲಿ, ಹೋಗಿ ಹೋಗಿ ಅಂದ್ಬಿಟ್ಟು ನನ್ನ ಇಮೇಜ್ ಡ್ಯಾಮೇಜ್ ಆಗೋ ಪರಿಸ್ಥಿತಿ ಬಂದ್ಬಿಡ್ತು. ಅದಕ್ಕೆ.
ಗ್ರಾಮೀಣ ಪ್ರದೇಶದ ಜ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಇವರು ಮೂರು ವರ್ಷದಿಂದ ಗುತ್ತಿನಲ್ಲಿ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಪಾಠ ಮಾಡ್ತಾ ಇದ್ದಾರೆ ಆನ್ಲೈನ್ ಮುಖಾಂತರ. ಏಕೆಂದರೆ ಕೆಲವು ಬಡವರ ಮಕ್ಕಳಿಗೆ ಫೀಸ್ ಕೊಡೋಕ್ಕಾಗೋದಿಲ್ಲ, ಉಚಿತವಾಗಿ ಮಾಡ್ತಾ ಇದ್ದಾರೆ. ಇವ್ರಿಗೆ ಮೊನ್ನೆ ಜಿಲ್ಲಾ ಜಿಲ್ಲಾಧಿಕಾರಿಗಳ ಹತ್ರನೂ ಮಾತಾಡಿದ್ದೀವಿ. ಅವರು ಎಲ್ಲ ಶಾಲಾ ಬಿ ಒಗಳು ಮತ್ತು ಇವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ತೀವಿ, ಅವತ್ತು ಬಂದು ಮಾತಾಡಪ್ಪ ಅಂತ ಹೇಳಿದ್ದಾರೆ. ಅದಕ್ಕೆ ಮುಂಚೆನೆ ಎಲ್ರಿಗೂ ಸ್ವಲ್ಪ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸ್ವಲ್ಪ ಪ್ರಚಾರ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಉಳಿಕೆ ವಿಷಯದಲ್ಲಿ.